ಮೊನ್ನೆ ಎಲ್ಲ ಹೇಳಿ ಓಪನ್ ಆಗಿ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿ ಹೈಕಮಾಂಡ್ನವರು ಹೇಳಿದ್ದಾರೆ.
29ರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ನಾವು ಎಲ್ಲ ಇದ್ವಿ ಜೊತೆಯಲ್ಲಿ.
29ರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆ.
ಇಲ್ಲ, ಏನ್ ಬಂದ ಮೇಲೆ ತಾನೆ ಬೆಳವಣಿಗೆ ಹಿಂಗೆ ಆಗುತ್ತೆ ಅಂತ ಊಹೆ ಮಾಡೋಕ್ಕಾಗಲ್ಲ. ಬಂದ ಮೇಲೆ ಚರ್ಚೆ ಮಾಡೋಣ ಅಂತ ಹೇಳಿದೆ.
ಖರ್ಗೆ ಅವ್ರ ಜೊತೆ ಹೆಚ್ಚು ಮಾತುಕತೆ ನಡೆಸಿದ ನಂತರ ನೀವು ಸಿಎಂ ಆಗ್ತೀರಿ ಅಂತ ಹೇಳಿ ಚರ್ಚೆಗಳು ಶುರುವಾಗಿದೆ ಸರ್. ಅವತ್ತಿನಿಂದ ಪ್ರತ್ಯೇಕವಾಗಿ
ರಾಹುಲ್ ಗಾಂಧಿ ಅವರು ತಮ್ಮನ್ನ 10 ನಿಮಿಷ ಏನೋ ಪ್ರತ್ಯೇಕವಾಗಿ ಮಾತನಾಡಿದ್ರು ಅಂತ.
ಆ ಪ್ರಶ್ನೆ ಬರದೇ ಇಲ್ಲ, ಆ ಪ್ರಶ್ನೆ ಬರದೇ ಇಲ್ಲ, ಬಂದಿಲ್ಲ.
ಮಾತುಕತೆ ನಡೆಸಿದ್ರು ಅಂತ.
ಅಲ್ಲ, ನೀವು ಸೀನಿಯಾರಿಟಿ ಸರ್, ಕಾಂಗ್ರೆಸ್ ಅಲ್ಲಿ ಸೀನಿಯಾರಿಟಿ 7-8 ವರ್ಷ
ಅಲ್ಲ, ಸೀನಿಯಾರಿಟಿ ಮೇಲೆ ನಿಮ್ಮನ್ನ ಮಾಡ್ತಾರೆ ಅಂತ ಸರ್
ಇರ್ಬೋದು,
ಕೆಪಿಸಿಸಿ ಅಧ್ಯಕ್ಷರಿದ್ರಿ.
ಹೈಕಮಾಂಡ್.
ಆ ಪ್ರಶ್ನೆ ಬರೋದೇ ಇಲ್ಲ. ಅದಕ್ಕೆ ನಾನು ಯಾವ್ದು ಉತ್ತರನೂ ಕೊಡಲ್ಲ.
ಹೈಕಮಾಂಡ್
ರಾಹುಲ್ ಪ್ರತ್ಯೇಕವಾಗಿ ತಮ್ಮ ಜೊತೆ ಮಾತಾಡಿದ್ರು ಅಂತ ಸರ್.
ಅಲ್ಲಲ್ಲ, ಮಾತಾಡಿದ್ರು ರಾಹುಲ್ ಗಾಂಧಿ ನನ್ನ ಜೊತೆ ಪ್ರತ್ಯೇಕವಾಗಿ ಮಾತಾಡಿದ್ರು, ಅದು ನಿಜ, ನೀವೆಲ್ಲ ನೋಡಿದ್ರಿ.
2 ದಿನ ಕುತೂಹಲ ಜಾಸ್ತಿ.
ಆದ್ರೆ ಇದೇನು ಏನ್ ಮಾತಾಡಿದ್ರು ಅನ್ನೋದನ್ನ ನೀವು ಏನೇನೋ ಹೇಳ್ಬಿಟ್ರೆ
ಬೆಳವಣಿಗೆಗಳು ಅದೇ ಇಲ್ಲ ಸರ್ ಇರೋದು.
ಸರ್, ಅವತ್ತಿನಿಂದ ಅದೇ ಚರ್ಚೆ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಆ ತರ
ಸರ್, ಈಗ
ಪರಮೇಶ್ವರ್ ಪ್ರಮುಖ ನಾಯಕರು ಮುಂದಿನ ನಾಯಕತ್ವ ಸಿಗ್ಲಿ ಅಂತ.
ಪರಮೇಶ್ವರ್ ಅವರು ಮುಂದಿನ ಸಿಎಂ.
ನಾನು ಒಬ್ಬ ಕಾಂಗ್ರೆಸ್ಸಿನ ಡಿಸಿಪ್ಲಿನ್ ಸೋಲ್ಜರ್ ಇದ್ದಾಗೆ. ನಾನು ಪಕ್ಷದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ನನಗೆ ಕೊಟ್ಟಂತ ಸಂದರ್ಭದಲ್ಲಿ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಅವರು ಏನು ಹೇಳಬೇಕು ನನಗೆ ಪಕ್ಷದ ವಿಚಾರದಲ್ಲಿ ನನಗೆ ಮಾತನಾಡಿದ್ದಾರೆ. ಅದು ಬಿಟ್ಟು ಬೇರೆ ಏನು ನಾವು ಯಾವುದನ್ನು ಮಾತಾಡಿಲ್ಲ.
ರೋಣ ಶಾಸಕರು
ಖಂಡಿತವಾಗಿ ಮೊನ್ನೆ ಎಲ್ಲ ಹೇಳಿ ಓಪನ್ ಆಗಿ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿ ಹೈಕಮಾಂಡ್ನವರು ಹೇಳಿದ್ದಾರೆ.
29ರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ನಾವು ಎಲ್ಲ ಇದ್ವಿ ಜೊತೆಯಲ್ಲಿ.
29ರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆ.
ಇಲ್ಲ, ಏನ್ ಬಂದ ಮೇಲೆ ತಾನೆ ಬೆಳವಣಿಗೆ ಹಿಂಗೆ ಆಗುತ್ತೆ ಅಂತ ಊಹೆ ಮಾಡೋಕ್ಕಾಗಲ್ಲ. ಬಂದ ಮೇಲೆ ಚರ್ಚೆ ಮಾಡೋಣ ಅಂತ ಹೇಳಿದೆ.
ಖರ್ಗೆ ಅವ್ರ ಜೊತೆ ಹೆಚ್ಚು ಮಾತುಕತೆ ನಡೆಸಿದ ನಂತರ ನೀವು ಸಿಎಂ ಆಗ್ತೀರಿ ಅಂತ ಹೇಳಿ ಚರ್ಚೆಗಳು ಶುರುವಾಗಿದೆ ಸರ್. ಅವತ್ತಿನಿಂದ ಪ್ರತ್ಯೇಕವಾಗಿ
ರಾಹುಲ್ ಗಾಂಧಿ ಅವರು ತಮ್ಮನ್ನ 10 ನಿಮಿಷ ಏನೋ ಪ್ರತ್ಯೇಕವಾಗಿ ಮಾತನಾಡಿದ್ರು ಅಂತ.
ಆ ಪ್ರಶ್ನೆ ಬರದೇ ಇಲ್ಲ, ಆ ಪ್ರಶ್ನೆ ಬರದೇ ಇಲ್ಲ, ಬಂದಿಲ್ಲ.
ಮಾತುಕತೆ ನಡೆಸಿದ್ರು ಅಂತ.
ಅಲ್ಲ, ನೀವು ಸೀನಿಯಾರಿಟಿ ಸರ್, ಕಾಂಗ್ರೆಸ್ ಅಲ್ಲಿ ಸೀನಿಯಾರಿಟಿ 7-8 ವರ್ಷ
ಅಲ್ಲ, ಸೀನಿಯಾರಿಟಿ ಮೇಲೆ ನಿಮ್ಮನ್ನ ಮಾಡ್ತಾರೆ ಅಂತ ಸರ್
ಇರ್ಬೋದು,
ಕೆಪಿಸಿಸಿ ಅಧ್ಯಕ್ಷರಿದ್ರಿ.
ಹೈಕಮಾಂಡ್.
ಆ ಪ್ರಶ್ನೆ ಬರೋದೇ ಇಲ್ಲ. ಅದಕ್ಕೆ ನಾನು ಯಾವ್ದು ಉತ್ತರನೂ ಕೊಡಲ್ಲ.
ಹೈಕಮಾಂಡ್
ರಾಹುಲ್ ಪ್ರತ್ಯೇಕವಾಗಿ ತಮ್ಮ ಜೊತೆ ಮಾತಾಡಿದ್ರು ಅಂತ ಸರ್.
ಅಲ್ಲಲ್ಲ, ಮಾತಾಡಿದ್ರು ರಾಹುಲ್ ಗಾಂಧಿ ನನ್ನ ಜೊತೆ ಪ್ರತ್ಯೇಕವಾಗಿ ಮಾತಾಡಿದ್ರು, ಅದು ನಿಜ, ನೀವೆಲ್ಲ ನೋಡಿದ್ರಿ.
2 ದಿನ ಕುತೂಹಲ ಜಾಸ್ತಿ.
ಆದ್ರೆ ಇದೇನು ಏನ್ ಮಾತಾಡಿದ್ರು ಅನ್ನೋದನ್ನ ನೀವು ಏನೇನೋ ಹೇಳ್ಬಿಟ್ರೆ
ಬೆಳವಣಿಗೆಗಳು ಅದೇ ಇಲ್ಲ ಸರ್ ಇರೋದು.
ಸರ್, ಅವತ್ತಿನಿಂದ ಅದೇ ಚರ್ಚೆ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಆ ತರ
ಸರ್, ಈಗ
ಪರಮೇಶ್ವರ್ ಪ್ರಮುಖ ನಾಯಕರು ಮುಂದಿನ ನಾಯಕತ್ವ ಸಿಗ್ಲಿ ಅಂತ.
ಪರಮೇಶ್ವರ್ ಅವರು ಮುಂದಿನ ಸಿಎಂ.
ನಾನು ಒಬ್ಬ ಕಾಂಗ್ರೆಸ್ಸಿನ ಡಿಸಿಪ್ಲಿನ್ ಸೋಲ್ಜರ್ ಇದ್ದಾಗೆ. ನಾನು ಪಕ್ಷದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ನನಗೆ ಕೊಟ್ಟಂತ ಸಂದರ್ಭದಲ್ಲಿ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಅವರು ಏನು ಹೇಳಬೇಕು ನನಗೆ ಪಕ್ಷದ ವಿಚಾರದಲ್ಲಿ ನನಗೆ ಮಾತನಾಡಿದ್ದಾರೆ. ಅದು ಬಿಟ್ಟು ಬೇರೆ ಏನು ನಾವು ಯಾವುದನ್ನು ಮಾತಾಡಿಲ್ಲ.
ರೋಣ ಶಾಸಕರು.